Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಹತ್ತಾರು ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ದರ್ಖಾಸ್ತ್ ಕಮಿಟಿ ಮೂಲಕ ಮಂಜೂರಾಗಿದ್ದಂತಹ ಈ ಜ- ಸರ್ಕಾರಿ ಜಮೀನನ್ನು ಪಿ ನಂಬರ್ ಭೂತದಿಂದ ಏನು ನಮ್ಮನ್ನು ಮುಕ್ತಿಗೊಳಿಸುತ್ತಾರೆ ಅಂತೇಳಿ ಸರ್ಕಾರದ ಮೇಲೆ ಬಹು ನಿರೀಕ್ಷೆಯಾಗಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಂತಹ ರೈತರಿಗೆ ಕಂದಾಯ ಸಚಿವರ ಆದೇಶ ವರದಾನವಾಗಿತ್ತು. ಆದರೆ ಆ ವರದಾನವಾಗಿತ್ತು ಅಂದುಕೊಂಡಿದ್ದಂತ ನಮಗೆ ಒಂದು ಬಿಗ್ ಶಾಕ್ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಪಿ ನಂಬರ್ ದಂಧೆ ಯಾವ ರೀತಿ ನಡೀತಾ ಇದೆ ಅಂದ್ರೆ, ಕಂದಾಯ ಮಂತ್ರಿಗಳ ಆದೇಶ ಮಾತ್ರ ಪತ್ರಿಕೆ ಮತ್ತೆ ಮಾಧ್ಯಮಗಳಲ್ಲಿ ಪ್ರಕಟ ಆಗ್ತಾ ಇದೆ. ಆದ್ರೆ ಆಯಾ ಜಿಲ್ಲೆಯಲ್ಲಿ, ಅಂದ್ರೆ ನಮ್ಮ ಕೋಲಾರ ಜಿಲ್ಲೆನೇ ತಗೊಳ್ಳೋಣ, ಕೋಲಾರ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಪಿ ನಂಬರ್ ದುರಸ್ತಿ ಅದಾಲತ್ ನಡೀತಾ ಇದೆ, ಒನ್ ಟು ಫೈವ್ ಮಾಡುವ ಮುಖಾಂತರ ಪಿ ನಂಬರ್ ದುರಸ್ತಿ ನಡೀತಾ ಇದೆ, ಅರ್ಹ ರೈತರು ತಮ್ಮ ಅರ್ಜಿಗಳನ್ನು ಆಯಾ ಕಂದಾಯ ಮತ್ತು ಹೋಬಳಿ ವ್ಯಾಪ್ತಿಯ ಆ, ಉಪ ತಹಸೀಲ್ದಾರ್ಗಳಿಗೆ ಸಲ್ಲಿಸಬಹುದು ಅಂತೇಳಿ ಕರಪತ್ರದ ಮುಖಾಂತರ ಯಾಕೆ ಅವರು ಅರಿವು ಮೂಡಿಸ್ತಾ ಇಲ್ಲ? ಯಾಕಂದ್ರೆ ನಾವು ಇವತ್ತು ಕೋಲಾರ ಜಿಲ್ಲಾದ್ಯಂತ ನಮ್ಮ ರೈತ ಶ- ಸಂಘದಿಂದ ಈ ಪಿ ನಂಬರ್ ದುರಸ್ತಿ ಬಗ್ಗೆ ಕೆಲವು ಹಳ್ಳಿಗಳನ್ನು, ಗಡಿಭಾಗದ ಹಳ್ಳಿಗಳನ್ನು ಸಂಪರ್ಕ ಮಾಡಿದಾಗ, ಹೌದಾ ಪಿ ನಂಬರ್ ದುರಸ್ತಿ ಮಾಡ್ತಾ ಇದಾರಾ, ಖಂಡಿತವಾಗ್ಲೂನಾ ನಮ್ಮ ತಾಯರಾಣಿಗೂ ನಮ್ಗೆ ಗೊತ್ತೇ ಇಲ್ಲಣ್ಣ, ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ಕೇಳಲ್ಲಣ್ಣ, ಏನನ್ನ ಕಾರ್ಯ ಇದ್ರೆ ನಾವು ಒನ್ ಟು ಫೈವ್ ಮಾಡ್ತಾನೆ, ನಮ್ಗೆ ಒನ್ ಟು ಫೈವ್ ಏನನ್ನ ಗೊತ್ತು, ಪಿ ನಂಬರ್ ದುರಸ್ತಿ ಮಾಡ್ತಾ ಇದೆ ಅಂತ ಕೇಳಿದ್ರೆ ಅದಕ್ಕನ್ನ ಉತ್ತರ ಹೇಳ್ಬೋದು. ಆದ್ರೆ ಇವತ್ತು ಕೋಲಾರ ಜಿಲ್ಲಾದ ಅದರಲ್ಲೂ ಅದು ಹೆಚ್ಚಾಗಿ ಮ- ಮಾಲೂರು ತಾಲೂಕಿನಲ್ಲಿ ಯಾವ ರೀತಿ ನಡೀತಾ ಇದೆ ಅಂದ್ರೆ, ಇಡೀ ಕಂದಾಯ ವ್ಯವಸ್ಥೆ ಕೆರೆಗಳಿಕ ಕುಂಟಿಗಳಿಕ ರಾಜಕಾಲುವೆಗಳಲ್ಲಿ ಮಂಜೂರಾಗಿರ್ತದೆ ನೋಡು, ಅದು ಶ್ರೀಮಂತರಿಗೆ ಒಂದು ಸಾಗುವಳಿ ಚೀಟಿ ಪಿ ನಂಬರ್ ದುರಸ್ತಿ ಮಾಡಲು ಒನ್ ಟು ಫೈವ್ ಮಾಡು ದುರಸ್ತಿ ಮಾಡಲು ಕನಿಷ್ಠ ಅಂದ್ರೆ ಐದು ಲಕ್ಷದಿಂದ ಹತ್ತು ಲಕ್ಷ ನಡೀತಾ ಇದೆ. ಸಾವಿರಾರು ಅಲ್ಲಿ ಸಾಗುವಳಿ ಚೀಟಿ ನಡೀತಾ ಇದೆ. ಅದಕ್ಕನ್ ಕಮ್ಮಿ ನಮ್ಮ ಮುಳುಬಾಗ್ಲೇನಿಲ್ಲ. ಯಾಕಂದ್ರೆ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವ್ರು ಹೇಳಿದ್ರು, ಇಲ್ಲಿ ದರ್ಖಾಸ್ತ್ ಕಮಿಟಿ ಮೂಲಕ ಏನು ಸಾಗುವಳಿ ಚೀಟಿ ಕೊಟ್ಟಿರೋದು ಅಕ್ರಮ ಅಂತೇಳಿ ಅದನ್ನ ತನಿಖೆ ಮಾಡಿಲ್ಲ. ಇಲ್ಲಿ ಆರು ನೂರು ಪಿ ನಂಬರ್ ಅನ್ನ ದುರಸ್ತಿ ಮಾಡ್ತಾ ಇದಾರೆ. ಆದ್ರೆ ಇವತ್ತು ನಾವು ಗಡಿಭಾಗಕ್ಕೆ ಹೋಗಿದ್ವಿ, ಎಲ್ಲಿ ಏತ್ರಹಳ್ಳಿ, ಚಿಕ್ಕನಹಳ್ಳಿ ಇರ್ಬೋದು, ಮತ್ತೆ ಟಿ ಕುರುಬ್ರಹಳ್ಳಿ ಇರ್ಬೋದು, ಈ ಕಡೆ ದುಗ್ಗಸಂದ್ರ ಹೋಬ್ಳಿ ಇರ್ಬೋದು, ಯಾವ ಹಳ್ಳಿಯಲ್ಲಿ ನೋಡಿದ ಸರ್ ಮಾದಿ ಒಂದ್ ಸರ್ ಮಾದಿకి ಮತ್ತೆ ತಿಳಿನೇ ತಿಳಿಸ್ತಾರೆ ಅಂತೇಳಿ ಆ ತೆಲುಗಲ್ಲಿ ಹೇಳ್ತಾರೆ. ಯಾಕಂದ್ರೆ ಕನ್ನಡ ಕ- ಸ್ವಲ್ಪ ಕಡಿಮೆ ಮಾತಾಡೋದು, ಅವ್ರಿಗೆ ಏನೂ ಗೊತ್ತಿಲ್ಲ ರೇ, ನೀನು ಪಿ ನಂಬರ್ ದುರಸ್ತಿ ಯಾವ ಮಟ್ಟಕ್ಕೆ ನಡೀತಾ ಇದೆ ಜಿಲ್ಲಾದ್ಯಂತ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇರೋದು ರೈತ ಸಂಘದಿಂದ, ಏನು ನೀವು ಹತ್ತಾರು ವರ್ಷಗಳಿಂದ ಮಂಜೂರಾಗಿರುವ ಪಿ ನಂಬರ್ ಸಾಗುವಳಿ ಚೀಟಿಗೆ ಪಿ ನಂಬರ್ ದುರಸ್ತಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಳ್ಳುವ ಉದ್ದೇಶನೇ ಇದ್ರೆ, ಬಡವರಿಗೆ ಒಂದು ನ್ಯಾಯ ಶ್ರೀಮಂತರಿಗೆ ಒಂದು ನ್ಯಾಯ ಇಲ್ಲದೆ ಇದ್ರೆ, ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಕಂದಾಯ ಸಚಿವರ ಆದೇಶದಂತೆ P number one two five ಮಾಡಿ ದುರಸ್ತಿ ಮಾಡಲು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳೇನಾದ್ರೂ ಲಂಚ ಕೇಳಿದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿರಿ, ಜಿಲ್ಲಾಧಿಕಾರಿಗಳನ್ನೆಲ್ಲ ಜಿಲ್ಲಾ ಪೊಲೀಸ್ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಅಂತೇಳಿ ಎಲ್ಲಾ ಆರು ತಾಲೂಕಿನ ತಾಲೂಕು ಕಚೇರಿಗಳ ಮುಂದೆ ಮತ್ತೆ ಉಪ ತಹಸೀಲ್ದಾರ್ಗಳ ಕಚೇರಿ ಮುಂದೆ ಒಂದು ಪ್ರಕಟಣೆಯನ್ನು ಹೊರಡಿಸಬೇಕು. ಅದರ ಜೊತೆಗೆ ಈ ಕೂಡಲೇ ಕರಪತ್ರದ ಮುಖಾಂತರ ಎಲ್ಲಾ ಗ್ರಾಮೀಣ ಪ್ರದೇಶಗಳಲ್ಲಿ ಪಿ ನಂಬರ್ ದುರಸ್ತಿ ಮಾಡ್ತಾ ಇದೆ, ಅರ್ಹ ರೈತರು ನಿಮ್ಮ ಕಡತಗಳ ಸಮೇತ ಅರ್ಜಿಗಳನ್ನು ಸಲ್ಲಿಸಬಹುದು ಎಂಬ ಒಂದು ಮೆಸೇಜ್, ಒಂದು ಕರಪತ್ರದ ಮುಖಾಂತರ ಮೆಸೇಜ್ ಅನ್ನು ಕೊಡುವ ಮುಖಾಂತರ ಅವರಲ್ಲಿ ಜಾಗೃತಿ ಮೂಡಿಸಬೇಕು. ಮತ್ತೆ ಈಗಾಗಲೇ ಏನ್ ದುರಸ್ತಿ ಮಾಡಲು ಮುಂದಾಗಿದ್ದಾರೆ, ಅದರಲ್ಲಿ ಬಡವರದ್ದು ಎಷ್ಟಿದೆ, ಶ್ರೀಮಂತರದ್ದು ಎಷ್ಟಿದೆ, ಅದರಲ್ಲಿ ನಡೀತಿರುವ ಹಗರಣ ನಮ್ಮ ಪ್ರಕಾರ ಕೋಲಾರ ಜಿಲ್ಲಾದ್ಯಂತ ಪಿ ನಂಬರ್ ದುರಸ್ತಿ ಮಾಡಲು ಒನ್ ಟು ಫೈವ್ ಮಾಡಿ ಅದನ್ನು ಇದು ಮಾಡಲು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಕನಿಷ್ಠ ಅಂದ್ರೂ ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿ ದಂಧೆ ನಡೀತಾ ಇದೆ. ಇದು ಬಡವರದಲ್ಲ, ಶ್ರೀಮಂತರದೇ ಮಾತ್ರ ನಡೀತಾ ಇರೋದು. ಖಂಡಿತವಾಗ್ಲೂ ನಾನು ಇವಾಗ ಹೇಳ್ತಾ ಇದ್ದೀನಿ ಕೊಡಿ, ಪಿ ನಂಬರ್ ದುರಸ್ತಿ ಅನ್ನೋದು ಬಡವರಿಗೆ ಬಡವರಾಗೆ ಉಳಿದಿದೆ ಹೊರತುನು ಶ್ರೀಮಂತರಿಗೆ ಚಿನ್ನದ ಮೊಟ್ಟೆ ಇಡುವ ಅಧಿಕಾರಿಗಳಿಗೆ ಮತ್ತು ಸರ್ವೆ ಅಧಿಕಾರಿಗಳಿಗೆ ಚಿನ್ನದ ಮೊಟ್ಟೆ ಇಡುವಂತಹ ದಂಧೆಯಾಗಿ ಮಾರ್ಪಡುವ ಜೊತೆಗೆ ಈ ಒಂದು ಬಡವರನ್ನು ಶೋಷಣೆ ಮಾಡಿ ಬಡವರ ಪಿ ನಂಬರ್ ಅನ್ನು ದುರಸ್ತಿ ಮಾಡದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಉಪವಿಭಾಗಾಧಿಕಾರಿಗಳನ್ನು ಮತ್ತು ಜಿಲ್ಲಾಧಿಕಾರಿಗಳನ್ನು ಮತ್ತು ಆಯಾ ವ್ಯಾಪ್ತಿಯ ಆ ಕ್ಷೇತ್ರದ ಜನಪ್ರತಿನಿಧಿಗಳನ್ನು ಒತ್ತಾಯ ಮಾಡ್ತಾ ಇದ್ದಾರೆ.
ನಮ್ಮ ರಾಜ್ಯದ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು ಕೃಷ್ಣ ಬೈರೇಗೌಡರವರು ಒಂದು ಆದೇಶ ನೀಡಿದ್ರು. ಏನು, ಸುಮಾರು ರೈತರಿಗೆ, ಬಡ ರೈತರಿಗೆ ಈ ಪಿ ನಂಬರ್ ಅನ್ನೋ ಒಂದು ಭೂತ ಇಟ್ಕೊಂಡ್ಬಿಟ್ಟಿದೆ, ಅದನ್ನು ದುರಸ್ತಿ ಮಾಡಿಕೊಡಿ, ಅವ್ರಿಗೆಲ್ಲ ಅನುಕೂಲ ಆಗ್ಲಿ, ಅವರು ಮನೆಯಲ್ಲಿ ಒಂದು ಶುಭ ಕಾರ್ಯಕ್ಕೋ ಒಂದು ಕೆಟ್ಟ ಕಾರ್ಯಕ್ಕೋ ಯಾವುದಕ್ಕೋ ಅವರು ಜಮೀನ್ ಮಾಡ್ಕೋಬೇಕು ಅಂದ್ರೆ ಅವ್ರಿಗೊಂದು ಉಪಯೋಗ ಬರುತ್ತೆ, ಅದನ್ನು ದುರಸ್ತಿ ಮಾಡ್ಕೊಡಿ ಅಂತ ಸುಮಾರು ಒಂದು ವರ್ಷದ ಹಿಂದೆನೆ ಆದೇಶ ಮಾಡಿದ್ರು. ಬರೀ ನಮ್ಮ ಕೃಷ್ಣ ಬೈರೇಗೌಡರು ನಮ್ಮ ಸಚಿವರು ಏನ್ ಕೊಡ್ತಾ ಇದ್ದಾರೋ ಅದು ಮಾತ್ರ ಪಬ್ಲಿಸಿಟಿ ಆಗ್ತಾ ಇದೆ ಬಿಟ್ಟು ಆ ತಾಲೂಕು ಸಂಬಂಧಪಟ್ಟಂತ ದಂಡಾಧಿಕಾರಿಗಳಾಗ್ಲಿ, ಆ ಪಿ ನಂಬರ್ ದುರಸ್ತಿ ಮಾಡುವಂತ ಅಧಿಕಾರಿಗಳಿಗಾಗ್ಲಿ ಯಾರಿಗೂ ಇಡ್ಸಿರ್ಬ ಇದ್ರ ಬಗ್ಗೆ. ಯಾಕೆ ಒಂದು ಕರಪತ್ರ ಇಲ್ಲ, ಒಂದು ಪೇಪರ್ ಅನೌನ್ಸ್ಮೆಂಟ್ ಇಲ್ಲ, ಅಥವಾ ಯಾವ ಬಡ ರೈತರಿಗೂ ಗೊತ್ತಿಲ್ಲ ಇದು ದುರಸ್ತಿ ಆಗ್ತಾ ಇದೆ ಅಂತ. ಬರೀ ಈ ಧನವಂತರಿಗೆ ಮಾತ್ರ ಇದು ಉಪಯೋಗ ಆಗ್ತಾ ಇದೆ ಅಷ್ಟು ಬಿಟ್ಟು ಇನ್ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಇದೊಂದು ದೊಡ್ಡ ದಂಧೆನೇ ಆಗ್ಬಿಟ್ಟಿದೆ, ಸಾವಿರಾರು ಕೋಟಿ ದಂಧೆ ಇದು. ಏನೋ ಪಿ ನಂಬರ್ ದುರಸ್ತಿ ಮಾಡೋದು ಅನ್ನೋದು ದೊಡ್ಡ ದಂಧೆಯಾಗಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನೀವೆಲ್ಲ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಯಾವ ರೀತಿ ನಡೀತಾ ಇದೆ ಅಂತ ಎಲ್ಲಾ ಬಡ ರೈತರಿಗೂ ದುರಸ್ತಿ ಮಾಡ್ಕೊಡುವಂತ ಅನುಕೂಲ ಮಾಡ್ಕೊಡ್ಬೇಕು ಅಂತ, ಹಾಗೂ ಬಡ ರೈತರಿಗೆ ಈ ಈ ವಿಷಯದ ಬಗ್ಗೆ ತಿಳಿಸುವಂತ ಇದು ನಿಮ್ಗೆ ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ದಯವಿಟ್ಟು ಬಡ ರೈತರನ್ನ ಕಾಪಾಡಿ, ಅವರ ಉಳಿಗೆಯನ್ನ ಉಳಿಸಿ, ಅವ್ರನ್ನ ದಯವಿಟ್ಟು ಈ ದುರಸ್ತಿ ಅನ್ನೋ ಮಹಾಮಾರಿಯಿಂದ ಅವ್ರನ್ನ ದೂರ ಮಾಡಿ, ಅವ್ರ ದುರಸ್ತಿ ಮಾಡಿಕೊಟ್ಟು ಒಂದ್ ಎಕರೆ, ಮೂರ್ ಎಕರೆ, ನಾಲ್ಕು ಎಕರೆ ಇಟ್ಕೊಂಡಿರುವಂತ ರೈತರೆಲ್ಲ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಪಿ ನಂಬರ್ ಇಂದ. ಆದ್ರಿಂದ ಎಲ್ಲಾ ನಮ್ಮ ಜಿಲ್ಲೆಯಲ್ಲಿರುವ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದೀವಿ ಈ ಮೂಲಕ, ಮಾಧ್ಯಮದ ಮೂಲಕ, ದಯವಿಟ್ಟು ಸ್ವಾಮಿ ಎಲ್ಲಾ ತಾಲೂಕುಗಳಲ್ಲಿ ಅರಿವು ಮೂಡಿಸ್ಬೇಕು ಈ ದುರಸ್ತಿ ಬಗ್ಗೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.